ಅಂದರೆ ಬರೀ ರಾಸಾಯನಿಕ ಗೊಬ್ಬರಗಳ ಮೇಲೆ ಆಧಾರ ಆಗ್ಬಿಟ್ಟಿದೆ. ಈ ರಾಸಾಯನಿಕ ಗೊಬ್ಬರಗಳ ಮೇಲೆ ಇದೇ ರೀತಿ ನಾವು ಆಧಾರ ಆಗ್ತಾ ಹೋದರೆ ಮುಂದೆ ನಮ್ಮ ಆರೋಗ್ಯದ ಮೇಲೆ ಮತ್ತು ಮಣ್ಣು ಅಂದರೆ ಭೂಮಿ ಮೇಲೆ ಯಾವ ರೀತಿ ಇದರ ಒಂದು ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ಒಂದು ವಿಚಾರವನ್ನು I B B N ಸಂಸ್ಥೆ ಮತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟು ಅದರ ಬಗ್ಗೆ ಆಲೋಚನೆ ಮಾಡಿ, ಪ್ರಗತಿ ಚಾರಿಟಬಲ್ ಟ್ರಸ್ಟು ಮತ್ತು I B B N ರೈತರಿಗೆ ನಾವು ಈ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥದ್ರ ಮುಖ ಮುಂದೆ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಆರೋಗ್ಯ ಕೊಡಬೇಕು, ಉತ್ತಮವಾದಂಥ ಭೂಮಿ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ತೊಂಡಳ್ಳಿ ಗ್ರಾಮದಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮತ್ತು I B B N ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಮುನೀಶ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ರೈತರ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ತರ ಹಚ್ಕೊಂಡು ಹಚ್ಚಿದ ತಕ್ಷಣ ಹಾಕ್ಬಿಟ್ಟಿದೀವಿ ಅಂತಂದ್ರೆ ಅದು ನಮ್ಗೆ ಬರ್ನ್ ಆಗಲ್ಲ, ಏನಾಗ್ಬಿಡುತ್ತೆ, ಆರೋಗ್ಬಿಡುತ್ತೆ. ಇದು ನಮಗೆ ನಾಲ್ಕು ಕಡೆನೂ ಸ್ವಲ್ಪ ಅಂಟ್ಕೋಬೇಕು. ಅವ್ರು ಅಲ್ಲಿ ಯಾರು ಸೈನ್ ಹಾಕಿಲ್ಲ, ಎಲ್ಲರೂ ಬಂದಿದ್ದಾರೆ. ಅವರು ಅವ್ರಿಗೆ ಕರೆದ್ಬಿಟ್ಟು ಅವ್ರ ಸೈನ್ ಇಲ್ಲ.
ಸ್ಪ್ಲಿಟ್ ಐತಿ, ಸ್ಪ್ಲಿಟ್ ಐತಿ.
ಈಗ ನಾಲ್ಕು ಕಡೆಗೂ ಹಚ್ಕೊಂಡಿದೆ. ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಇದನ್ನ ಮುಚ್ಚಳ ಹಾಕ್ತೀವಿ.
ಸ್ಪ್ಲಿಟ್ ಐತಿ.
ಈ ಮುಚ್ಚಳ ಹಾಕುವಾಗ ಇದು ನಾಲ್ಕು ಕಡೆನೂ ಕೂತ್ಕೊಳ್ಬೇಕು. ಇಲ್ಲ, ಈಗ ನೋಡಿ ಇಲ್ಲಿ ಹೊಗೆ ಬರ್ತಾ ಇದೆ, ಆದ್ರೆ ಒಳಗಡೆ ಉರಿತಾ ಇಲ್ಲ. ಇದು ಯಾವಾಗ ಒಳಗಡೆ ಉರಿದಿರ ಇರುತ್ತೋ ಒಂದಕ್ಕೊಂದು ಏನಾಗುತ್ತೆ, ಬೆಂಕಿ ಹಚ್ಕೊಳ್ತಾ ಹೋಗುತ್ತೆ. ಆ ಕಾರ್ಬನ್ ಅಂಶ ಏನಾಗುತ್ತೆ ಒಳಗಡೆ ಹಂಗೆ ಉಳ್ಕೊಳ್ಳುತ್ತೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಈ ಚಿಮಣಿಯನ್ನ ಇದ್ರ ಮೇಲೆ ಇಟ್ಬಿಟ್ಟು ನಾವು ಸ್ವಲ್ಪ ಮಣ್ಣು, ಯಾಕೆಂದ್ರೆ ನಮ್ಮ ಹೊಲದಲ್ಲಿ ನಮ್ಗೆ ಮಣ್ಣು ಸಿಕ್ಕೇ ಸಿಗುತ್ತೆ, ಇದನ್ನು ಸುತ್ತು ಹಾಕ್ಬಿಟ್ಟಿದ್ವಿ ಅಂದ್ರೆ ಗಾಳಿ ಬಂದರೂ ಕೂಡ ಬೀಳಲ್ಲ, ಮತ್ತೆ ಇಲ್ಲಿ ಏರು ಕೂಡ ಹೋಗಲ್ಲ.
ಏರ್ ಅಲ್ಲಿ ಏರ್.
ಈ ಮರಳಿದೆಯಲ್ಲ, ಇದು ನಾವು ನ್ಯಾಚುರಲ್ ಆಗಿ ಯೂರಿಯಾ ಏನ್ ತಯಾರು ಮಾಡ್ಕೊಳ್ತೀವೋ ಆ ಯೂರಿಯಾಗೆ ಸಹಿತ ಸಮಾನ. ಯಾಕೆಂದ್ರೆ ಈ ಮಣ್ಣು ಇದೇನಾಗುತ್ತೆ ಅಂತಂದ್ರೆ ಇದು ಉರಿತಾ ಇರಬೇಕಾದ್ರೆ ಈ ಒಳಗಡೆ ಇರ್ತಕ್ಕಂಥ ಈ ಹೊಗೆಯಲ್ಲಿರ್ತಕ್ಕಂಥ ನೈಟ್ರೋಜನ್ ಏನಿದೆಯೋ ಆ ನೈಟ್ರೋಜನ್ ಅನ್ನೆಲ್ಲಾನು ಅಬ್ಸರ್ವ್ ಮಾಡಿರುತ್ತೆ. ಆ ನೈಟ್ರೋಜನ್ ಯಾವಾಗ ಅಬ್ಸರ್ವ್ ಮಾಡುತ್ತೋ ಯೂರಿಯಾದಲ್ಲಿ ಏನಂಶ ಇದೆ ನೈಟ್ರೋಜನ್, ಅವಾಗ ಇದರಲ್ಲೂ ಸಿಕ್ತು ಅಲ್ವಾ, ಇದನ್ನು ನಾವು ಬಳಸ್ಕೋಬೋದು. ಮತ್ತು ಇದು ಹೋಗುವಾಗ ಏನಾಗುತ್ತೆ, ಬರೀ ಹೊಗೆ ಮಾತ್ರ ಹೋಗುತ್ತೆ. ಆ ಕಾರ್ಬನ್ ಏನಿದೆಯೋ ಸಾವಯವ ಇಂಗಾಲ ಅದು ಒಳಭಾಗದಲ್ಲಿ ಈ ನಾವು ಹಾಕಿರ್ತಕ್ಕಂಥ ಕಟ್ಟಿಗೆಗಳು ಅಥವಾ ಏನು ಅಗ್ರಿಕಲ್ಚರ್ ವೇಸ್ಟ್ ಇದೆಯೋ ಅದರಲ್ಲಿ ಉಳ್ಕೊಳ್ತಕ್ಕಂಥ ಕೆಲಸ. ಇದಾದಮೇಲೆ ನಾವೇನು ಮಾಡ್ತೀವಿ ಅಂತಂದರೆ ಈಗ ಬಿಟ್ಬಿಡ್ತೀವಿ. ಇದು ಉರಿತಾ ಇದೆಯಾ ಇಲ್ವಾ ಅಂತ ನಾವು ತಿಳ್ಕೋಬೇಕಲ್ವ. ಅದನ್ನು ತಿಳ್ಕೊಳ್ಬೇಕು ಅಂತಂದರೆ ನಾವು ಮುಟ್ಟಕ್ಕೆ ಹೋದರೆ ಕೈ ಸುಡುತ್ತೆ. ಯಾಕೆಂದರೆ ಆರುನೂರರಿಂದ ಏಳ್ನೂರು ಒಂದು ಸಾವಿರವರೆಗೂ ಟೆಂಪ್ರೇಚರ್ ಇರುತ್ತೆ, ಕೈ ಸುಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಸಿಂಪಲ್ ಮೆಥಡು, ಈ ಥರ ಒಂದು ವಾಟರ್ ಬಾಟಲ್ ತಗೊಂಡು ಮುಚ್ಚಳಕ್ಕೆ ಹೋಲ್ ಮಾಡ್ಕೊಂಡಿದ್ವಿ. ಅದನ್ನು ನಾವು ಯಾವಾಗ ಇಲ್ಲಿ ಇದು ಮಾಡ್ತೀವೋ ಸುಟ್ಟಿದೆ ಅಂದರೆ ಅಲ್ಲಿ ಸೌಂಡ್ ಬರುತ್ತೆ. ಈಗ ನೋಡಿ ಬಂದಿದೆ ನೋಡಿ, ಸೌಂಡ್ ಬರ್ತಾ ಇದೆ. ಆದರೆ ಅದೇ ಥರದಲ್ಲಿ ಈ ಡ್ರಮ್ಗೆ ಹಾಕಿದಾಗ ಸೌಂಡ್ ಬರುತ್ತೆ. ಇದು ಹಂತ ಹಂತವಾಗಿ ಮೇಲ್ಭಾಗದಿಂದ ತಳಭಾಗದವರೆಗೂ ಹುರ್ಕೊಂಡು ಬಂದಿದ್ದಾದ್ಮೇಲೆ ಸುತ್ತಲೂ ನಾವು ಈ ಥರ ನೀರಾಗಿ ಚೆಕ್ ಮಾಡಿದಾಗ ತಳಭಾಗದಲ್ಲಿವರೆಗೂ ಹುರಿದಿದೆ ಅಂತೇಳಿ ಗೊತ್ತಾಗಿದ್ದಾದ್ಮೇಲೆ ಮೇಲ್ಭಾಗದಲ್ಲಿ ಈ ಹೊಗೆ ಬರುವಂಥದ್ದು ನಿಧಾನಕ್ಕೆ ಕಡಿಮೆ ಆಗುತ್ತೆ. ಈ ಹೊಗೆ ಬರುವಂಥದ್ದು ಯಾವಾಗ ನಿಧಾನಕ್ಕೆ ಕಡಿಮೆ ಆಗುತ್ತೋ ಆವಾಗ ನಾವೇನು ಮಾಡಬೇಕು, ಈ ಚಿಮಣಿಯನ್ನು ತೆಗೆದುಬಿಟ್ಟು ಈ ಥರ ಒಂದು ಗಾಳಿ ಮತ್ತು ಬೆಳಕು ಹೋಗದೆ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಕಬ್ಬಿಣದ್ದಾಗಿರ್ಬೋದು, ಪ್ಲಾಸ್ಟಿಕ್ ಹಾಕಿದರೆ ಹೋಗ್ಬಿಡುತ್ತೆ, ಅಲ್ಯೂಮಿನಿಯಮದ್ದಾಗಿರ್ಬೋದು, ಇದ್ರ ಮೇಲೆ ಮುಚ್ಚಳವನ್ನು ಮುಚ್ಚಿಬಿಟ್ಟು ಈ ಮರಳೇನಿರುತ್ತೆ ಅದನ್ನೇ ಹೊರಗಡೆಗೆ ತಗೊಂಬಿಟ್ಟು ಸುತ್ತಲೂ ಪ್ಯಾಕ್ ಮಾಡಿಬಿಡ್ಬೇಕು. ಅನಂತರ ನಾವೇನು ಮಾಡಬೇಕು ಅಂತಂದರೆ ತಳಭಾಗದಲ್ಲಿರ್ತಕ್ಕಂಥ ಹೋಲ್ಸ್ ಮಾತ್ರ ಹಂಗೆ ಇರಬೇಕು. ಆದರೆ ಇಲ್ಲಿ ಈ ಕಂಠದಲ್ಲಿ ಇಲ್ಲಿ ಯಾವಾಗ ನಾವು ಕ್ಯಾಪ್ ಹಾಕ್ತೀವೋ ಇಲ್ಲೇನಾಗುತ್ತೆ, ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಎಲ್ಲಿ ಈ ಕಂಠದಲ್ಲಿ ಮತ್ತೆ ಈ ಎಂಟು ಹೋಲ್ಸ್ ಇದೆಯಲ್ಲ ಅದರಲ್ಲಿ. ಆವಾಗ ನಾವು ಸಗಣಿ ತಗೋಬೋದು ಅಥವಾ ಗೋಡು ಮಣ್ಣು ತಗೊಂಬಿಟ್ಟು ಕ್ಲೀನಾಗಿ ಆ ಹೋಲ್ಸ್ಗೆ ಮತ್ತು ಈ ಕಂಠಕ್ಕೆ ಪ್ಯಾಕ್ ಮಾಡಬೇಕು. ಅವಾಗ ಏನಾಗುತ್ತೆ, ಏರ್ ಟೈಟ್ ಆಗುತ್ತೆ. ದಮ್ ಬಿರಿಯಾನಿ ಅಂತೀವಲ್ವ, ಆ ಥರ ದಮ್ ಕಟ್ತೀವಿ. ಅದಾದಮೇಲೆ ಒಳಗಡೆನೆ ಏನಾಗುತ್ತೆ, ಬೆಂಕಿ ಕೆಂಡಗಳಾಗುತ್ತೆ. ಅದು ನಮಗೆ ಸುಮಾರು ಒಂದು ಮೂರು ಅವರ್ ನಾಲ್ಕು ಅವರ್ ಆದಮೇಲೆ ನಾವು ಹಾಕಿರ್ತಕ್ಕಂಥ ಉತ್ಪನ್ನ ಏನಿದೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಕಟ್ಟಿಗೆ ಆದರೆ ನಾಲ್ಕರಿಂದ ನಾಲ್ಕೂವರೆ ಅವರ್ ತಗೊಳುತ್ತೆ. ಈ ಥರ ಹುಲ್ಲು ಒಟ್ಟು ಆದರೆ, ಈ ಕಡಲೆಕಾಯಿ ಒಟ್ಟಾದರೆ ಕಟ್ಟಿಗೆಗಿಂತಲೂ ಜಾಸ್ತಿ ತಗೊಳುತ್ತೆ. ಯಾಕೆ ಅಂತಂದ್ರೆ ಇದು ಒಂದಕ್ಕೊಂದು ಪ್ಯಾಕ್ ಆಗಿರುತ್ತೆ, ಕಟ್ಟಿಗೆ ಆದರೆ ಲೂಸ್ ಇರುತ್ತೆ, ಅದ್ರ ಟೈಮ್ ಇದು ಜಾಸ್ತಿ ತಗೊಳುತ್ತೆ. ಇದನ್ನು ನಾವೇನು ಮಾಡಬೇಕು, ಒಂದು ಐದು ಅವರ್ ಆದಮೇಲೆ ಇದನ್ನು ಚೆಕ್ ಮಾಡ್ಕೊಂಡು ಪ್ಯಾಕ್ ಮಾಡಿ ಈ ಸಗಣಿಯಲ್ಲೆಲ್ಲ ಮೆತ್ತಬಿಟ್ಟು ಮತ್ತೆ ನಾವೊಂದು ಮೂರು ಅವರ್ ನಾಲ್ಕು ಅವರ್ ಬಿಟ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ. ಆ ಕೂಲ್ ಆದಮೇಲೆ ನಾವೇನು ಮಾಡಬೇಕು, ಇದನ್ನು ಓಪನ್ ಮಾಡಬೇಕು. ಕೂಲ್ ಆಗದಿರೋ ಬಿಸಿ ಇರುವಾಗ ಏನಾದರೂ ಓಪನ್ ಮಾಡಿದ್ದೀವಿ ಅಂದರೆ ಮತ್ತೆ ಬ ಬೆಂಕಿ ಹಚ್ಕೊಂಬಿಡು. ಫುಲ್ ತಣ್ಣಗಾದ್ಮೇಲೆ ಮಾತ್ರ ಓಪನ್ ಮಾಡಿದ್ರೆ ನಮಗೆ ಬಯೋಚಾರ್ ಸಿಗುತ್ತೆ. ಆ ಬಯೋಚಾರನ್ನು ಒಂದು ಗಂಜಲ ಸಗಣಿ ಜೊತೆಯಲ್ಲಿ ಬೆರೆಸಿಬಿಟ್ಟು ನಾವು ಪ್ಲಾಸ್ಟಿಕ್ ಡ್ರಮ್ಸಿಗೆ ಏನು ಕೊಡ್ತಿದೀವೋ ಅದರಲ್ಲಿ ಬೆರೆಸಿ ನಿಮ್ಮ ಗಿಡಗಳಿಗೆ ಹಾಕ್ಕೋಬೋದು, ಮತ್ತು ಯಾವುದೇ ಬೆಳೆಗಳಿಗೆ ಹಾಕ್ಕೋಬೋದು, ಮತ್ತು ತಿಪ್ಪೆ ಗೊಬ್ಬರದಲ್ಲಿ ಬೆರೆಸಿಬಿಟ್ಟು ಕೂಡ ಹಾಕ್ಕೋಬೋದು. ಈ ವಿಧಾನದಲ್ಲಿ ನಾವು ಬಯೋಚಾರನ್ನು ತಯಾರು ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ.
ಪ್ರಗತಿಪರ ರೈತರಿಗೆ ನಾವಿವತ್ತು
ಎಲ್ಲಲ್ಲಿ ಒಂದೇ ಇಲ್ಲ ಸರ್, ಮೈಸೂರು ಒಂದೇ, ಇಪ್ಪತ್ತು ಜನ ರೈತರು.
ಆ ಈ ಎಲ್ಲ ಈ ಹೋಬಳಿಯ ಪಂಚಾಯತಿ ಎಲ್ಲ ರೈತರಿಗೆ ನಾವು ಇವತ್ತು ಬಯೋಚಾರ್ ಡ್ರಮ್ಸ್ ಅನ್ನು ನಾವು ಕೊಡ್ಲಿಕ್ಕೆ ಎಲ್ಲ ಸೇರಿದ್ವಿ. ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸೇರುವಂತ ಎಲ್ಲ ನಮ್ಮ ಸಂಸ್ಥೆಗಳ ಮುಖ್ಯಸ್ಥರುಗಳೆಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಆ, ಮುಂದೆ ಇರುವಂತ ಎಲ್ಲ ಪ್ರಗತಿಪರ ರೈತರು ಅವ್ರಿಗೂ ಕೂಡ ಎಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ, ಮೀಡಿಯಾದವರು ಎಲ್ಲ ಸೇರಿದ್ದೀರಿ. ನಾವೆಲ್ಲ ಇವತ್ತು ಏನ್ ಮಾತಾಡಿದೀವಿ ಇದನ್ನೆಲ್ಲ ನಮ್ಮ ತಾಲೂಕಿಗೆ ತಲುಪಿಸುವಂತ ಕಾರ್ಯಕ್ರಮ ಇವತ್ತು ಮೀಡಿಯಾದವ್ರು ಮಾಡ್ತಿದ್ದಾರೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ಬೇಕು ಇವತ್ತು ಸಬ್ಜೆಕ್ಟ್. ಏನಂತಂದ್ರೆ ಯಾವಾಗ್ಲೂ ನಾವೇನಂತಂದ್ರೆ ಪಾಲಿಟಿಕ್ಸ್ ಮಾತಾಡ್ತೀವಿ, ಇಲ್ಲ ಏನಾದ್ರು ಬೇರೆ ತರ ಕಾಮನ್ ಆಗಿ ಕಾಮನ್ ಇಶ್ಯೂಸ್ ಮಾತಾಡ್ತೀವಿ. ಸೊ ಇದೇನಪ್ಪಾ ಅಂದ್ರೆ ಇದು ಬಯೋಚಾರ್ ಅಂತ ಬಂದಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಜನರ ಆಲೋಚನೆಗೆ ಬೀಳುವಂತ ಒಂದು ವಿಷಯ ಇದು. ಆಕ್ಚುಲಿ ಈ ವಿಷಯವನ್ನ ಒಂದು ಎರಡು ದಿವಸ ಅಲ್ಲ, ಒಂದು ವಾರ ಬೇಕಾದ್ರೆ ಸೆಮಿನಾರ್ ಮುಖಾಂತರ ಹೇಳುವಂತ ಸಾಮರ್ಥ್ಯ ನಮ್ಮ ಕ್ಷಿತೀಶ್ ಸರ್ ಅವ್ರಿಗಿದೆ. ಸೊ ಅಂತ ಡೀಪ್ ತಿಳ್ಕೊಂಡಿರೋಂಥ ವ್ಯಕ್ತಿ ಅವರು. ಅವರು ಈ I B B N ಸಂಸ್ಥೆಯನ್ನ ಕಟ್ಟಿದ್ದಾರೆ. ಆ, ಹಾಗಾಗಿ ಇದು ಏನಂತಂದ್ರೆ ಬರೀ ಡ್ರಮ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದ್ರಿಂದ ತುಂಬಾ ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಇವತ್ತು ಒಂದೇ ಸ್ಟೇಜಲ್ಲಿ ಆಗೋದಿಲ್ಲ. ಅದು ಹಂತ ಹಂತವಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಹೆಂಗ್ ಬಳಸ್ಬೇಕು, ಅದರಿಂದ ಏನ್ ಬೆನಿಫಿಟ್ ಇದೆ ಅಂತದನ್ನೆಲ್ಲ ಕೂಡ ಆ ಹೇಳ್ಕೊಡ್ತಾರೆ. ಈಗ ಜನರಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಈಗ ಪ್ರ ಸಾರ್ ಅವ್ರು ಹೇಳ್ತಾ ಇದ್ರು ವ- ತಾಪಮಾನ ಜಾಸ್ತಿ ಆಗ್ಬಿಟ್ಟಿದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದ್ರೆ ಈಗ ನಾವು ಹಲವಾರು ಎಲಿಮೆಂಟ್ಸ್ ಅನ್ನ ನಾವು ನೋಡ್ಬೋದು. ಏನು ಗಾಡಿಗಳು ಜಾಸ್ತಿ ಆಗಿದ್ಯಾ, ವೆಹಿಕಲ್ಸ್ ಡೆನ್ಸಿಟಿ ಜಾಸ್ತಿ ಆಗಿದೆಯಾ ವರ್ಲ್ಡ್ ಅಲ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೇನಾಗ್ತಿದೆ ಅಂತಂದ್ರೆ ಈಗ ಕೃಷಿ ತ್ಯಾಜ್ಯಗಳನ್ನ ನಾವು ಸುಡೋದ್ರಿಂದ ಗ್ಲೋಬಲ್ ಮಟ್ಟದಲ್ಲಿ ನಾವೆಲ್ಲಾ ಕಡೆ ಕೂಡ ಆ, ಒಂದು ಕೃಷಿಯನ್ನ ವೇಸ್ಟ್ ಬೀಳುತ್ತಲ್ಲ, ಆ ಅದನ್ನೆಲ್ಲ ಕೂಡ ನಾವು ಸುಡುವಂತ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಅದೆಲ್ಲ ಕೂಡ ಹೋಗಿ ಅದು ಗ್ಲೋಬಲ್ ವಾರ್ಮಿಂಗ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅನ್ನೋದು ಕೂಡ ಒಂದು ಸಬ್ಜೆಕ್ಟ್. ಹೀಗೆ ಹಲವಾರು ಸ ಮಣ್ಣಾಗಿರ್ಬೋದು, ನೀರಾಗಿರ್ಬೋದು, ಹವಾಮಾನ ಆಗಿರ್ಬೋದು, ಪ್ರತಿಯೊಂದು ಆ, ಏನು ಏರ್ಪೇರ್ ಆಗ್ಲಿಕ್ಕೆ ಏನೆಲ್ಲ ಕಾರಣಗಳನ್ನ ನಾವು ನೋಡ್ಬೋದು. ಇವಾಗ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರಲ್ಲಿ ನಾವು ಕೃಷಿಯನ್ನ ಮೇಜರ್ ಆಗಿ ತಗೊಂಡಾಗ, ನಮ್ಮ ದೇಶದಲ್ಲೇ ತಗೊಂಡಾಗ ಪ್ರತಿಯೊಬ್ಬ ಕೃಷಿ ಮಾಡುವಂತ ವ್ಯಕ್ತಿ ಕೂಡ ತಮ್ಮ ಜಮೀನಿನಲ್ಲಿ ಬೀ- ಬೀಳುವಂತ ವೇಸ್ಟ್ ಅನ್ನ ಸುಡುವಂತ ಕಾರ್ಯಕ್ರಮ ಮ- ಸು- ಸುಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದನ್ನ ನಾವು ತಪ್ಪಿಸಿ ಅದನ್ನ ನಾವು ಬಯೋಚಾರ್ ಮಾಡಿ ಅದನ್ನ ಮತ್ತೆ ಜಮೀನಿಗೆ ಹಾಕಿ ಅದರಿಂದ ಯಾವ ರೀತಿ ಫಲವತ್ತತೆ ಫಲವತ್ತತೆ ತೆಗಿಬೋದು ಅನ್ನೋದನ್ನ ಈಗಾಗಲೇ ನಮ್ಮ ಕ್ಷಿತೀಶ್ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಏನಂತೀವಿ ಅಂತಂದ್ರೆ ಒಳ್ಳೆ ಫುಡ್ ಬೇಕು ನಮ್ಗೆ, ಆರೋಗ್ಯಯುತವಾದಂತ. ಇವಾಗ ನಮ್ಮ ಚಲಪತಿ ಸರ್ ಹೇಳ್ತಾ ಇದ್ರು, ಆರೋಗ್ಯಯುತವಾದಂಥ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ಯಾರು ರೆಡಿ ಇಲ್ಲ. ಹೋಗ್ಲಿ ಕೇಳೋರು ಒಂದ್ ಕಡೆ ಇದ್ದಾರೆ, ಏನು ಕಮರ್ಷಿಯಲ್ ಆಗಿ ನಮ್ಗೆ ಒಳ್ಳೆ ಫುಡ್ ಬೇಕು ಅಂತ ಕೇಳೋರು ಇದ್ದಾರೆ. ಅವ್ರನ್ನ ನಾವು ಸೈಡ್ಗಿಟ್ಟಾಗ ಹೋಗ್ಲಿ ಬೆಳೆಯೋರಾದ್ರೂ ಈಗ ರಾಸಾಯನಿಕ ಫುಡ್ ಅನ್ನ ಕೇಳ್ತಿದ್ರ, ಬೆಳೆಯೋರು ಕೂಡ ಬೆಳೆಯೋ ರೈತರು ಕೂಡ ಒಳ್ಳೆ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ರೆಡಿ ಇಲ್ಲ ರೈತರು ಕೂಡ. ಸೊ ಹಾಗಾಗಿ ಅಂತ ಪರಿಸ್ಥಿತಿಯಲ್ಲಿ ನಾವ್ ಏನ್ ಮಾಡ್ಬೇಕಂತಂದ್ರೆ,
ಬನ್ನಿ. ಧರ್ಮಲಿಂಗಮ್ಮ ಅವರು ಸಿಗ್ನೇಚರ್ ಆಗಿಲ್ಲ,
ಇಲ್ಲಿದ್ದಾರೆ ನೋಡಿ ಅವರು.
ವೆಂಕಟಪ್ಪ ಸಿಗ್ನೇಚರ್ ಆಗಿಲ್ಲ, ಕೋದಂಡಪ್ಪ ಆಗಿಲ್ಲ, ವಿಜಯಮ್ಮವ್ರು ಆಗಿಲ್ಲ, ಮುನಿರಾಮಪ್ಪ ಆಗಿಲ್ಲ.
ಎಲ್ಲ ನಿಂತ್ಕೊಳ್ಳಿ ಡ್ರಮ್ ಪಕ್ಕದಲ್ಲಿ. ನಿಮ್ಗೆ ಯಾವ ಡ್ರಮ್ ಬೇಕು ಡ್ರಮ್ ಪಕ್ಕದಲ್ಲಿ ಎಲ್ಲ ಒಂದ್ ಡ್ರಮ್ ಹತ್ರ ನಿಂತ್ಕೊಂಡ್ರೆ ಆಯ್ತು.
ಡ್ರಮ್. ಹಾಂ, ಅಷ್ಟೇ ಅಷ್ಟೇ.
ಒಂದು ಇದರಲ್ಲಿ ಎರಡು ಡ್ರಮ್ ಕೊಡ್ತೀವಿ ಒಬ್ಬೊಬ್ಬರಿಗೆ, ಒಂದು ಪ್ಲಾಸ್ಟಿಕ್ ಡ್ರಮ್, ಒಂದು ಕಬ್ಬಿಣದ ಡ್ರಮ್.
ನಿಂತ್ಕೊಕ ನಿಂತ್ಕೊಳ್ಳಕ್ಕ.
ಆಗಿದ್ದಾದ್ಮೇಲೆ ಅದನ್ನ ಗಂಜಲ ಮತ್ತೆ ಸಗಣಿಯಲ್ಲಿ ಬೆರೆಸ್ಕೊಂಡು ಅದನ್ನ ನೀವು ಎನ್ರಿಚ್ ಮಾಡ್ಕೊಳ್ಳುವಂಥದ್ದು. ಇವ್ರದ್ದು ಯಾರಾದ್ರೂ ಒಬ್ಬ ರೈತರಿಗೆ ಕೊಟ್ಟಂಗಿರ್ಲಿ ಅಲ್ವಾ?
ಹ್ಮ್ ಇಲ್ಲಿ ಇಲ್ಲಿ ಕೂಡ ನೋಡಿ.
ಹಾ, ರೆಡ್ಡಿ ಬನ್ನಿ ರಮೇಶ್.